Ninadena ಮುಂದಿನ ಸಂಚಿಕೆಯಲ್ಲಿ ವೇದ ಬೆಟ್ಟದಿಂದ ಜಾರಿ ಈ ಕಡೆ ಬಿದ್ದಿರೋದನ್ನು ತೋರಿಸಿದ್ದಾರೆ. ಜುಲೈ ಮೂವತ್ತೊಂದು ಬುಧವಾರದ ಸಂಚಿಕೆಯಲ್ಲಿ ಜೋಗ್ತಿಯಮ್ಮ ವಿಕ್ರಮ್ ಅವರಿಗೆ ಹೇಳಿ ಕಳಿಸ್ತಾರೆ, ನಿನ್ನ ಸೀತೆ ರಾವಣನ ಕೈಯಲ್ಲಿದ್ದಾರೆ, ಹೋಗು ರಾಮ ಬಿಡಿಸು ಅಂತ ಅವರು ಹೇಳ್ತಾರೆ. ಇಲ್ಲಿ ಪ್ರೀತಮ್ಮು ವೇದ ಅವ್ರನ್ನ ಕರ್ಕೊಂಡು ಬಂದು ನನ್ನ ಫೋನ್ ಕೊಡು ಅಂತ ವೇದ ಅವರು ಕೇಳಿದಾಗ ಅವರು ತಲೆಯನ್ನು ಹಿಡಿದು, ತಲೆ ಕೂದಲನ್ನು ಹಿಡಿದು ನೀನು ನಂಗೆ ಬೇಕು ಅಂತ ಪ್ರೀತಮ್ ಅವರು ಹೇಳ್ತಾರೆ. ಪ್ರೀತಮ್ ಅವರು ವೇದ ಅವ್ರನಿಗೆ ತಾಳಿ ಕಟ್ಟೋದಕ್ಕೆ ತಾಳಿಯನ್ನು ತೆಗಿತಾರೆ. ಅವರು ಹಾಗೆ ಹಿಂದೆ ಹಿಂದೆ ಹೋಗ್ತಾ ಇರ್ತಾರೆ. ಅವು ಇವರು ಪ್ರೀತಮ್ ಅವರು ಬಿಡೋದಿಲ್ಲ. ಅವರು ಮುಂದೆ ಹೋಗಿ ಹೋಗಿ ತಾಳಿ ಕಟ್ಟೋದಕ್ಕೆ ನೋಡ್ತಾರೆ. ಅವರು ಬೆಟ್ಟದಿಂದ ಈ ಕಡೆ ಹಿಂದ್ಗಡೆ ಬಿದ್ದಿರೋದನ್ನು ಕಾಣಿಸ್ತಾರೆ. ಗುಂಡಾ ಅಂತ ಕೂಗ್ತಾರೆ. ಅದು ವಿಕ್ರಮ್ಗೆ ಕೇಳಿಸುತ್ತೆ. ಆಗ ಪ್ರೀತಮ್ ಅವರು ಅವರನ್ನು ಹೆದರ್ಕೊಂಡು ನೋಡ್ತಾ ಇರ್ತಾರೆ ಬಿದ್ದಿರೋದನ್ನು. ಇದು ಮುಂದಿನ ಸಂಚಿಕೆಯಲ್ಲಿ.